ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡಿಗ ರಿತೇಶ್. ನಾವು ಬಂದಿರುವ ಜಾಗ ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ಗೋವಿಂದನಹಳ್ಳಿ ಎಂಬ ಗ್ರಾಮದ ದೇವಸ್ಥಾನ ಶ್ರೀ ಕ್ಷೇತ್ರ ಪಂಚಲಿಂಗೇಶ್ವರ ದೇವಸ್ಥಾನ. ಬನ್ನಿ, ಈ ಜಾಗದ ಇತಿಹಾಸ ಮತ್ತು ಪುರಾಣದ ಬಗ್ಗೆ ತಿಳಿಯೋಣ.
ವಿಶೇಷಗಳು ಅಂತ ಅಂದರೆ ಪಂಚಲಿಂಗೇಶ್ವರ ಅಂತ ಹೆಸರಿದೆ. ಇದು ಪೂರ್ವ ಅಭಿಮುಖವಾಗಿ ಪಂಚಪೀಠವಾಗಿರೋದು ನಮ್ಮ ಇತಿಹಾಸಕ್ಕೆ ಮೊದಲನೇ ಸ್ಥಾನ. ಏಕೆಂದರೆ ಶಿವನ ಐದು ಮುಖಗಳನ್ನು ದರ್ಶನ ಮಾಡ್ಬೋದು. ಐದು ಗೋಪುರ, ಐದು ಶಿವಲಿಂಗ, ಐದು ನಂದಿ, ಐದು ವಿಘ್ನೇಶ್ವರ, ಐದು ಸುಖನಾಸಿಲಿ, ಐದು ಗಜಲಕ್ಷ್ಮಿ. ಈ ಐದನ್ನು ಒಂದೇ ಕಡೆ ಪೂರ್ವಮುಖವಾಗಿ ಪಂಚಪೀಠವಾಗಿ ನೋಡ್ಬೋದು ನೀವು. ಬಲಭಾಗದಲ್ಲಿ ವಿಘ್ನೇಶ್ವರ, ಎಡಭಾಗದಲ್ಲಿ ಚಾಮುಂಡೇಶ್ವರಿ. ಏಕೆಂದರೆ ಮೊದಲನೇ ಶಿವನ ಮುಖ ಸದ್ಯೋಜಾತೇಶ್ವರ ಅಂತ ಇದೆ ನೋಡಿ ಇಲ್ಲಿ.
ಹಾಂ, ಹೇಳಿ ಸರ್.
ಸದ್ಯೋಜಾತೇಶ್ವರ ಮೊದಲನೇದು ಶಿವನ ಮುಖ ನೋಡಿ. ಈ ಕಡೆ ಶಿವ ಪಾರ್ವತಿ ಅಂಡ್ ನಂದಿ ಅಂಡ್ ಭೃಂಗಿ. ಒಳಗಡೆ
ಬನ್ನಿ.
ನೋಡಿ, ಅದು ಗರ್ಭಗುಡಿ ಶಿವಲಿಂಗ ನೋಡಿ, ಗಜಲಕ್ಷ್ಮಿ ಮೇಗಡೆ ಇರೋದಕ್ಕೆ ಭುವನೇಶ್ವರಿ ಅಂತೀವಿ ನಾವು ಅದಕ್ಕೆ. ಇಲ್ಲಿ ನಾವು ನಿಂತಿರೋ ಜಾಗಕ್ಕೆ ಸುಖನಾಸಿ, ಒಂದು ನವರಂಗ ಮಂಟಪ, ಶಿವನ ಎದುರುಗಡೆ ನಂದಿ. ಏಕೆ ಅಂತಂದರೆ ಪಂಚಲಿಂಗೇಶ್ವರ ಅಂದರೆ ಪಂಚಮುಷ್ಟಿ. ಮುಷ್ಟಿ ಅಂತ ಅಂದರೆ ಐದು ಬೆರಳುಗಳಿದ್ದಂಗೆ.
ಹಾಂ.
ಐದು ಬೆರಳುಗಳು ಯಾವ ಥರ ಡಿಫ್ರೆಂಟ್ ಇದೆ ಅದೇ ಥರ ಇದೆ ಒಂದೊಂದುವೆ. ಐದು ಗೋಪುರ, ಐದು ಶಿವಲಿಂಗ, ಐದು ನಂದಿ, ಐದು ವಿಘ್ನೇಶ್ವರ, ಐದು ಗಜಲಕ್ಷ್ಮಿ. ಈಗ ನೋಡಿ, ಒಂದೊಂದು ಹೆಬ್ಬೆರಳಂಗಿದೆ ನೋಡಿ, ಹೆಬ್ಬೆರಳಂಗೆ ಕುಡ್ಡಾಗಿದೆ ನೋಡಿ.
ಹಾಂ.
ಅಬ್ಸರ್ವ್ ಮಾಡಿ, ಅದನ್ನು ಅಬ್ಸರ್ವ್ ಮಾಡಬೇಕು. ನಮ್ಮ ಹೆಬ್ಬೆರಳು ಶೇಪಲ್ಲೇ ಇದೆ, ದಪ್ಪಾಗಿ ಕುಡ್ಡಾಗಿ.
ಹ್ಞೂ. ಹಾಂ, ಹೌದು ಸರ್.
ನೋಡಿ, ಗಜಲಕ್ಷ್ಮಿನೂ ಅಷ್ಟೇ ನೋಡಿ, ಈ ಶೇಪಲ್ಲೇ ಇದೆ. ಈ ಕಾಲು ಆ ಸೊಂಡು ಇದು ಮಾಡ್ತಾ ಇರೋದು ಈ ಹೆಬ್ಬೆರಳು ಶೇಪೆ.
ಹಾಂ ಹಾಂ.
ಮೇಗಡೆ ಭುವನೇಶ್ವರಿನೂ ಅಷ್ಟೇ,
ಹ್ಞೂ, ಅದೇ ಬೆಡ್ ಶೇಪಲ್ಲಿದೆ ಸುತ್ತ.
ಆ ಹೆಬ್ಬೆರಳು ಶೇಪಲ್ಲೇ ಇರೋದು ಅದು.
ಹಾಂ.
ಬನ್ನಿ ಹಂಗೆ ನೋಡಿ, ನಂದಿನೂ ಅಷ್ಟೇ, ಶಿವನ ನಂದಿ ಅದು ನಮ್ಮ ಹೆಬ್ಬೆರಳು ಶೇಪಲ್ಲೇ ಇದೆ ನೋಡಿ.
ಹ್ಞೂ.
ವೀರಭದ್ರೇಶ್ವರ ಅದು ಪ್ರಬಲ ಹೊಡೆದಾಕ್ಬಿಟ್ಟಿದ್ದಾರೆ ನೋಡಿ. ಇದಕ್ಕೆ ನವಮಾತ್ರಿಕೆ ಅಂದ್ರೆ ನವ ಅಂದ್ರೆ 9, ಇಲ್ಲ ಸಪ್ತಮಾತ್ರಿಕೆ ಅಂದ್ರೆ 7 ಬರ್ತದೆ ನೋಡಿ. ಅದಕ್ಕೆ ನವಮಾತ್ರಿಕೆಯರು ಅಂತಾರೆ ನೋಡಿ. ಮೊದಲನೇದು ವಿಘ್ನೇಶ್ವರ ನೋಡಿ, ಸೊಂಡ್ಲು ಮುರಿದಾಕ್ಬಿಟ್ಟಿದ್ದಾರೆ, ಈ ಶೇಪಲ್ಲೇ ಇದೆ ನೋಡಿ.
ಮುರಿದೋಗಿದೆ. ಹಾಂ, ಹೆಬ್ಬೆಟ್ ಶೇಪಲ್ಲಿದೆ.
ಈಗ ನೀವು ಒಂದನ್ನು ನೋಡ್ಕೊಂಡು ಹೋದರೆ ಡಿಫ್ರೆಂಟ್ ನೀವೇ ಕಂಡುಹಿಡಿಬೋದು ಅದನ್ನು. ಬನ್ನಿ ಹಂಗೆ. ಮಹಿಷಾಸುರ ಮರ್ದಿನಿ ರಾಕ್ಷಸರ ಸಂಹಾರ ಮಾಡ್ತಾ ಇದ್ದಾರೆ ಚಾಮುಂಡೇಶ್ವರಿ.
ಚಾಮುಂಡೇಶ್ವರಿ.
ಮೊದಲನೇ ಅವತಾರ. ಸೆಕೆಂಡ್ ಅವತಾರ ನೋಡಿ, ಅದು ನೀವು ಒಂದೊಂದು ನೋಡಿದರೆ ವಿಭಿನ್ನವಾಗಿದೆ, ಯಾವ್ಯಾವ ರೀತಿ ಆಕ್ಷನ್ ಆಗಿ ಚಾಮುಂಡೇಶ್ವರಿ ರಾಕ್ಷಸರನ್ನು ಸಂಹಾರ ಮಾಡ್ತಾ ಇರೋದು.
ಯಾವ ರೀತಿ ಸನ್ಮಾನ ಮಾಡ್ತಾರೆ, ಆ ಥರ ಇರುತ್ತೆ.
ಆ ಥರ ಇರ್ತದೆ. ರಾಕ್ಷಸರು ಬಂದಂಗೆ ಬಂದಂಗೆ ಅವಳು ಆಕ್ಷನ್ ತಗೋತಾಳೆ.
ಹಾಂ.
ಇದು ಗೋವಿಂದರಾಜ, ಇವರೇ ಗೋವಿಂದರಾಜ ದೇವಸ್ಥಾನ ಕಟ್ಟಿಸಿದ ಗೋವಿಂದರಾಜ, ವಿಷ್ಣು, ಗರುಡ, ಆಕಳು, ಈ ಕಡೆ ಭೃಂಗಿ. ಈ ದೇವಸ್ಥಾನದ ಇತಿಹಾಸ ಬರೆದು ಫ್ಲವರ್ ಬಿಟ್ರು ನೋಡಿ ಇಲ್ಲಿ, ಯಾರು ಕಂಟಿನ್ಯೂ ಮಾಡಬಾರ್ದು ಅಂತ.
ಹಾಂ ಹಾಂ.
ಒಳಗಡೆ ಇರೋದೆಲ್ಲ ಶಿವನ ಆಕಾರ, ಹೊರಗಡೆ ಇರೋದೆಲ್ಲ ವಿಷ್ಣು ಆಕಾರ. ವಿಷ್ಣು ಅವನ ಎಷ್ಟ ಥರನಾರು ತಾಳ್ತಾನೆ. ಶ್ರೀಕೃಷ್ಣನ ಭಕ್ತ ಯಾರು? ಆಕಳು ಅಲ್ವಾ?
ಮಕ್ಕಳು. ಹಾಂ.
ಒಂದು ಗೋವಿಂದಹಳ್ಳಿ ಬಾರ ಕಾರಣ ಅಂತ ಅಂದ್ರೆ ಗೋವುಗಳು, ಹಸುವೆ, ಇಲ್ಲಿ ನಾಟಿ ಹಸುಗಳು ಅಂದ್ರೆ ಗೊತ್ತಲ್ಲ, ನಾಟಿ ಹಸುಗಳು ಅಂತ ಅಂದ್ರೆ ಇಡೀ ಗೋವಿಂದರಾಜನ ಹಸುಗಳದೇ ಒಂದು ರಾಜ್ಯವಾಗಿತ್ತು, ನಾಟಿ ಹಸುಗಳದೇ ರಾಜ್ಯವಾಗಿತ್ತು.
ಹಾಂ ಹಾಂ.
ಆಮೇಲೆ ಹಸುವಿನ ಬೆಣ್ಣೆ, ಹಸುವಿನ ಹಾಲು, ಹಸುವಿನ ಮೊಸರು ಹೇರಳವಾಗಿ ಸಿಗೋದು. ಯಾಕೆಂದ್ರೆ ಹಸುಗಳದೇ ಒಂದು ರಾಜ್ಯ ಇಲ್ಲಿ. ಈಗ ಬೇರೆ ರಾಜ್ಯದಿಂದ ಈ ರಾಜ್ಯಕ್ಕೆ ಬರೋರಂತೆ ಮಹಾರಾಜರು. ಯಾಕೆ ಹಸುವಿನ ಬೆಣ್ಣೆ, ಹಸುವಿನ ಹಾಲು ತಗೊಂಡೋಗಿ ಯಾಕೆ?
ಅಷ್ಟು ಶ್ರೇಷ್ಠ ಅಂತ.
ಶ್ರೇಷ್ಠ ಅಂತ. ಆಮೇಲೆ ಒಂದು ತಾಯಿ ಗಂಡು ಮಗು ಜನಿಸಿದ್ರೆ ಏನ್ ಮಾಡ್ತಾಳೆ? ಇವತ್ತು ಸಂಪ್ರದಾಯ ಇದೆ ಅದು. ಹಸುವಿನ ಗಂಡು ಮಗು ಜನಿಸಿದ್ರೆ, ನಮ್ಮ ಮಗು ನಮ್ಮ ಮನೆಯಲ್ಲಿ ಒಂದು ಗಂಡು ಮಗು ಜನಿಸಿದೆ, ಅದಕ್ಕೆ ಹಾಲು, ಬೆಣ್ಣೆ. ಇವತ್ತು ಹಸುವಿನ ಗಂಡು ಮಗು ಹುಟ್ಟಿದ್ರೆ ಹಸುವಿನ ಬೆಣ್ಣೆನೇ ಅಪೇಕ್ಷೆ ಪಡೋದು.
ಹಾಂ.
ಅದು ಏಕೆಂದ್ರೆ ವಿದ್ಯಾವಂತನಾಗ್ಲಿ, ಬುದ್ಧಿವಂತನಾಗ್ಲಿ, ಶಕ್ತಿವಂತನಾಗ್ಲಿ ಅಂತ ಹಸುವಿನ ಬೆಣ್ಣೆನೂ ಸಹಿತ ಇವತ್ತು ಕೊಡ್ತಾರೆ. ಅದಕ್ಕೆ ಒಂದು ಗೋವಿಂದನ ಹಳ್ಳಿ ಅಂತ ಒಂದು ಹೆಸರಿಟ್ರು. ಅರ್ಥ ಆಯ್ತಾ?
ಹಾಂ.
ನೋಡಿ ಎರಡನೇ ವಿಘ್ನೇಶ್ವರ ನೋಡಿ, ಎರಡನೇ ವಿಘ್ನೇಶ್ವರ ಹೆಂಗಿದೆ? ನಿಮ್ಮ ಎರಡನೇ ಬೆರಳು, ತೋರ ಬೆರಳು ಅಂತೀವಲ್ಲ, ಆ ಥರ ಇದೆ.
ಹಾಂ.
ಹೇಳಿ ನೋಡಿ, ಎರಡನೇ ವಿಘ್ನೇಶ್ವರ ನಿಮ್ಮ ಚಿತ್ರಾಭರಣದಲ್ಲೂ ಡಿಫ್ರೆಂಟ್ ಇದೆ.
ಹಾಂ.
ಪ್ರಬಳೆ ನೋಡಿ, ಏ ಶೇಪಲ್ಲಿ ನಿಮ್ಮ ತೋರು ಬೆರಳು, ಎರಡನೇ ಬೆರಳು ಹೆಂಗಿದೆ, ಆ ಶೇಪಲ್ಲಿ ಇದೆ. ಅಬ್ಸರ್ವ್ ಮಾಡಿ ನೋಡ್ಬೇಕು ನೀವು. ನಾನು ಡಿಫ್ರೆಂಟ್ ಅಂತ ಮೊದಲೇ ಹೇಳಿದ್ದೀನಿ.
ಸರಿ.
ನೋಡಿ, ಎರಡನೇದು ಶಿವನ ಮುಖ, ಎರಡನೇದು ವಾಮದೇವೇಶ್ವರ ಅಂತ ಕಾಣ್ತದಲ್ಲ ನೋಡಿ. ಈ ಕಡೆ ವಿಘ್ನೇಶ್ವರ, ಈ ಕಡೆ ಸುಬ್ರಹ್ಮಣ್ಯ, ಶಿವ ಪಾರ್ವತಿ.
ಹ್ಞೂ.
ಶಿವನ ಎದುರು ನೋಡಿ ಬನ್ನಿ ಒಳಗಡೆ ನೋಡಿ, ಗಜಲಕ್ಷ್ಮಿ ನೋಡಿ, ಶಿವ ನೋಡಿ, ಶಿವ ಅಲ್ಲಿಗೂ ಇಲ್ಲಿಗೂ ಡಿಫ್ರೆಂಟ್ ಇದೆಯಲ್ಲ.
ಹಾಂ.
ನೋಡಿ ಗಜಲಕ್ಷ್ಮಿ, ಮೇಗಡೆ ಭುವನೇಶ್ವರನೂ ಅಷ್ಟೇ ಡಿಫರೆಂಟ್. ಎರಡನೇದು ಶಿವನ ಮುಖ, ಎರಡನೇದು ಇದು.
ಹ್ಞೂ.
ನೋಡಿ, ಅವತ್ತು ಇಂಜಿನಿಯರ್ ಸ್ಕೆಚ್ ಏನಿದೆ ಅಂದ್ರೆ, ಇಲ್ಲಿ ಡೋರ್ ಬಂದ್ ಮಾಡಿರ್ತಾರೆ, ಶಿವನ ದರ್ಶನ ಆಗಿಲ್ಲ ಅಂತ ಹೊರಗಡೆ ನಿಂತ್ಕೊಂಡು ನೋಡ್ತಿದ್ದಾಗ ಈ ಐದು ಗೂಡಲು ಹೊರಗಡೆ ನೋಡಿ ಶಿವ ಮಾತ್ರ ಕಾಣ್ತಾನೆ.
ಹಾಂ.
ಅವತ್ತು ಇಂಜಿನಿಯರ್ ಸ್ಕೆಚ್ ಏನಿದೆ ನೋಡಿ, ಹೊರಗಡೆ ಬಂದು ನೋಡಿ ಸಾಕು, ಶಿವ ಮಾತ್ರ ಕಾಣ್ತಾನೆ.
ಇಲ್ಲಿಂದ ಕಾಣಿಸುತ್ತಾ?
ಕಾಣಿಸ್ತದೆ ನೋಡಿ, ಶಿವ ಕಾಣ್ತಾನೆ ನೋಡಿ, ಐದು ಗೂಡಲು ಕಾಣ್ತದೆ.
ಹ್ಞೂ.
ನಿಮ್ಗೆ ಕಾಣಲ್ಲ, ಅಲ್ಲಿ ಕಾಣಲ್ಲ,
ಟಾರ್ಚ್ ಒಂದು ಸ್ವಲ್ಪ ಹಾಂ, ಪರವಾಗಿಲ್ಲ. ಇಲ್ಲಿ ಕಾಣಿಸುತ್ತೆ.
ನೀವು ನೋಡಿದ್ರೆ ಕಾಣ್ತದೆ ನೋಡಿ.
ಹಾಂ, ಇಲ್ಲಿ ಕಾಣಿಸುತ್ತೆ.
ಬನ್ನಿ ಶಿವ ಪಾರ್ವತಿ, ಶಿವನ ತೊಡೆ ಮೇಲೆ ಕುಂತಿರೋದು ನೋಡಿ. ಒಂದೊಂದು ಗೋಪುರ ಇವೆಲ್ಲ ಯಾವುದೇ ಒಂದೇ ಥರ ಇಲ್ಲ, ಎಲ್ಲ ಡಿಫ್ರೆಂಟೇ. ಈ ಗುಡಿ ಆ ಗುಡಿ ಎಲ್ಲ ನೋಡಿದ್ರು ಡಿಫ್ರೆಂಟೇ. ನೋಡಿ ಶಿವ ಪಾರ್ವತಿ ನೋಡಿ, ಶಿವನ ತೊಡೆ ಮೇಲೆ ಕುಂತಿರೋದು ನೋಡಿ. ಈ ಕಡೆ ವಿಘ್ನೇಶ್ವರ ಇದೆ, ಈ ಕಡೆ ಸುಬ್ರಹ್ಮಣ್ಯ ಇದೆ. ಇಲ್ಲಿ ನೋಡಿ ಒಳಗೆ ಕಟ್ ಮಾಡಿದ್ದಾರೆ, ರಿಂಗು ಕೈ ಮುರಿದಾಗ್ಬಿಟ್ಟಿದ್ದಾರೆ ನೋಡಿ. ಶಿವನ ತೊಡೆ ಮೇಲೆ ಶಿವ ವಸ್ತ್ರಾಭರಣ ಹಾಕೊಂಡು ಯಾವ ಶೈಲಿ ಕುಂತಿದ್ದಾರೆ ಅಂದ್ರೆ ಶಿವನ ತೆಬ್ಬಿಕೊಂಡು ಈ ತರ ಕುಂತಿದ್ದಾರೆ ನೋಡಿ. ಅಲ್ಲಿ ಕೈ ಐತೆ, ಅಲ್ಲಿ ಕೈ ಐತೆ ನೋಡಿ ಅಲ್ಲಿ ಒಳಗಡೆ.
ಪಾದ. ಹ್ಮ್.
ಅದು ಅಂದ್ರೆ ಅಬ್ಸರ್ವ್ ಮಾಡ್ಬೇಕು ಅದನ್ನ. ಬನ್ನಿ, ಇದು ಮೂರನೇ ವಿಘ್ನೇಶ್ವರ. ಮೂರನೇ ಬೆರಳು ಹಿಡಿದು ನೋಡಿ, ನಾವು ಡಿಫ್ರೆಂಟ್ ಕಾಣ್ಬೇಡಿ ಕಂಡುಹಿಡಿಬೇಕು ಅಂದ್ರೆ ಮೂರನೇ ದಪ್ಪ ಹೈಟ್ ಆಗಿದೆ ಅಲ್ವಾ? ನೀವು ಒಂದೊಂದು ನೋಡ್ಕೊಂಬಂದ್ರೆ ನೀವೇ ಡಿಫ್ರೆಂಟ್.
ಹಾ, ಅದು ಉದ್ದ ಉದ್ದ ಆಗಿದೆ.
ಅದೇ ಡಿಫ್ರೆಂಟ್. ಶಿವನ ಮೂರನೇ ಮುಖ ಇದು, ಅಘೋರೇಶ್ವರ ಅಂತ. ನೋಡಿ ಶಿವ ಪಾರ್ವತಿ, ಈ ಕಡೆ ಭೃಂಗಿ, ಈ ಕಡೆ ನಂದಿ. ಬನ್ನಿ ನೋಡಿ, ಮೂರನೇ ಬೆರಳು ಹೆಂಗಿದೆ, ದಪ್ಪವಾಗಿ ಹೈಟ್ ಆಗಿದೆ ನೋಡಿ. ಗಜಲಕ್ಷ್ಮಿನೂ ಅಷ್ಟೇ ಕಾಣ್ತದಲ್ಲ, ಡಿಫ್ರೆಂಟ್.
ಹ್ಮ್.
ಮೇಗಡೆ ಭುವನೇಶ್ವರನೂ ಅಷ್ಟೇ. ಹಂಗೆ ಬನ್ನಿ ನೋಡಿ, ನವಮಾತ್ರಿಕೆಯರು ಸಪ್ತಮಾತ್ರಿಕೆಯರು ವಿಶೇಷವಾಗಿ ಇಲ್ಲಿ ಎರಡು ತಗೊಂಡು ನೋಡ್ಬೋದು ನೋಡಿ. ಅಲ್ಲೊಂದು ಇದೆ, ಇಲ್ಲೊಂದು ಇದೆ. ನೋಡಿ, ಇದು ಭುವನನಾಥ ಕಡೆ ವರಾಹಿ, ವರಾಹಿ, ಆ ಕಡೆ ಸರಸ್ವತಿ, ಈ ಕಡೆ ನಾವು ವಿಘ್ನೇಶ್ವರ.
ಹ್ಮ್,
ಫಸ್ಟೇ ಪೂಜೆ ವಿಘ್ನೇಶ್ವರನಿಗೆ, ಲಾಸ್ಟಲ್ಲೂ ಪೂಜೆ ವಿಘ್ನೇಶ್ವರನಿಗೆ. ಯಾಕೆ ನಾವು ಮೋಕ್ಷ ಹೋಗ್ಬೇಕಾದ್ರೆ ವಿಘ್ನೇಶ್ವರನ ಪೂಜೆ ಮಾಡ್ತೇವೆ ನೋಡಿ. ಏಳೆಡೆ ಸುಬ್ರಹ್ಮಣ್ಯ ನೋಡಿ, ಬಿಚ್ಚಿ ರಿಸೆಟ್ ಮಾಡಿದ್ರಲ್ಲ, ಆ ನಂಬರಲ್ಲಿ ಹಾಕಿದ್ದಾರೆ ನೋಡಿ. 10 ಅಡಿ ಫೌಂಡೇಶನ್ ಹಾಕಿ ಮತ್ತೆ ರಿಪೀಟ್ ಮಾಡಿರೋದು.
ಹ್ಮ್ ಹ್ಮ್.
ಯಾಕೆ ಅವೆಲ್ಲ ಕ್ಲಾಂಪ್ ಸಿಸ್ಟಮ್ ಅವೆಲ್ಲ ನೋಡಿ. ನಾಲ್ಕನೇ ವಿಘ್ನೇಶ್ವರ, ನಾಲ್ಕನೇ ವಿಘ್ನೇಶ್ವರಿಗೆ ನಾಲ್ಕನೇ ಬೆರಳಿಗೆ ಏನಂತ ಹೇಳಿ? ಉಂಗುರ ಬೆರಳು ಅಂತೀವಿ ನೋಡಿ, ಉಂಗುರ ಬೆರಳು.
ಉಂಗುರ.
ಅದೇ ಉಂಗುರ ಆಕಾರದಲ್ಲೇ ಇದೆ ನೋಡಿ ವಿಘ್ನೇಶ್ವರನುವೆ. ಅಬ್ಸರ್ವ್ ಮಾಡ್ಬೇಕು ಅದನ್ನ ನೀವು.
ರೌಂಡ್.
ಅದೇ ರಿಂಗ್ ಯಾವ ಟೈಪ್ ಬರ್ತದೆ ಆ ಶೇಪಲ್ಲೇ ಇರೋದು ಅದು.
ಹ್ಮ್.
ಮೊನ್ನೆ ನಾಲ್ಕನೇದು ತತ್ಪುರುಷೇಶ್ವರ, ನಾಲ್ಕನೇದು ನೋಡಿ. ಈ ಕಡೆ ನಂದೀಶ್ವರ, ಭೃಂಗೀಶ್ವರ ಅಂತಾರೆ. ನೋಡಿ ರ್ಯಾಟ್ ಇಲಿ ಮರಿ ಕೊಟ್ಟ ನೋಡಿ, ಇಲ್ಲಿ ಡಿಫ್ರೆಂಟ್ ಇದೆ ನೋಡಿ.
ಹ್ಮ್. ಹ್ಮ್, ಸರಿ ಸರಿ.
ಒಳಗಡೆ ನೋಡಿ ಶಿವಲಿಂಗನೂ ರಿಂಗ್ ಟೈಪಲ್ಲೇ ಇದೆ.
ಹಾಂ,
ಅಬ್ಸರ್ವ್ ಮಾಡಿ ನೋಡ್ಬೇಕು ನೀವು. ಮೇಲ್ಗಡೆ ನೋಡಿ, ಉಂಗುರ ಯಾವ ಥರ ಬರ್ತಾರೆ ಡಿಸೈನಲ್ಲಿ, ಆ ಶೈಲಿಲೇ ಇದೆ ಅದು.
ಆ ಥರ ಮುಂದೆ ಮುಂದೆ
ನಾಲ್ಕನೇದು ತತ್ಪುರುಷೇಶ್ವರ ಅಂತ ನೋಡಿ. ನಾಲ್ಕನೇ ಬೆರಳು ಹೆಂಗಿದೆ, ದಪ್ಪವಾಗಿ ಪುಟ್ಟ ಇದೆಯಲ್ವಾ? ಗಜಲಕ್ಷ್ಮಿನೂ ಆ ಶೇಪಲ್ಲೇ ಇದೆ ನೋಡಿ ಅಲ್ವಾ?
ಹ್ಮ್. ಹೌದು ಸರ್.
ಬನ್ನಿ ನೋಡಿ, ನಂದಿ, ಶಿವನ ಎದುರುಗಡೆ ನಂದಿ ಇದೆ ಇರ್ತದೆ ನೋಡಿ. ಆ ಶೇಪಲ್ಲಿ ಚೇಂಜ್ ಇದೆ, ಅದುವೇ ನೀವು ಅಬ್ಸರ್ವ್ ಮಾಡಿ ನೋಡ್ಬೇಕದು ನೋಡಿ. ಈಗ ಎಡಭಾಗದಲ್ಲಿ ಚಾಮುಂಡೇಶ್ವರಿ ನೋಡಿ. ಇದರಲ್ಲಿ ಯಾವ ಥರ ಆಕ್ಷನ್ ತೆಗಿದ್ದಾರೆ, ರಾಕ್ಷಸರ ಸಂಹಾರ, ಬಂದ ಮನ್ನ ಸಂಹಾರ ಮಾಡ್ತಾ ಇರೋದು ನೋಡಿ. ಐದನೇ ವಿಘ್ನೇಶ್ವರ
ಕಿರುಬೆರಳು.
ಕಿರುಬೆರಳ್ತಾ ಇರೋ ಇದೆ ನೋಡಿ, ಹೈಟ್ ನೋಡಿ. ಅದೇ ಅಬ್ಸರ್ವ್ ಮಾಡಿ ಕಂಡುಹಿಡಿಯೋದು, ಹೈಟ್ ಆಗಿದೆ ನೋಡಿ.
ಹ್ಮ್.
ನೋಡಿ, ಲಾಸ್ಟ್ ಅದು ಇದು ಈಶಾನ್ಯ ದಿಕ್ಕಿ ಇರೋದ್ರಿಂದ ಈಶಾನ್ಯೇಶ್ವರ ಅಂತ ಹೆಸರಿಟ್ರು. ಒಂದು ಶಿವ ಪಾರ್ವತಿ ಮಾತ್ರ ಕೊಟ್ರು, ಇನ್ನೇನು ಕೊಡಲಿಲ್ಲ ಇಲ್ಲಿ.
ಹಾಂ.
ಬನ್ನಿ ಒಳಗಡೆ. ನೋಡಿ, ಇದು ಹೊಸ ಕಲ್ಲು, ಹೊಸ ರೀಸೆಟ್ ಮಾಡಿದಾಗ ಹೊಸ ಕಲ್ಲು ಹಾಕಿರೋದು.
ಹ್ಞೂ ಹ್ಞೂ.
ನೋಡಿ, ನಮ್ಮ ಕಿರುಬೆರಳು ಟೈಪ್ ಹೈಟ್ ಆಗಿದೆ ನೋಡಿ ಶಿವಲಿಂಗ. ಹೊಯ್ಸಳರ ಲಾಂಛನ, ಹೊಯ್ಸಳರ ಲಾಂಛನ ನೋಡಿ, ಹೊಯ್ಸಳರ ಲಾಂಛನ ಸಿಂಹ, ಹಿಂಭಾಗದಲ್ಲಿ ಸಿಂಹ ಬರ್ತದೆ. ಹೊಯ್ಸಳ ಸ್ಯಾರಿಲಿ ಇದು ಮೊಸಳೆ, ಮೊಸಳೆ ಟೈಪ್ ಬಾಯಿ ಇದೆ, ಅದಕ್ಕೆ ಹೊಯ್ಸಳರ ಲಾಂಛನ ಅಂತ ಅಂತ ಹೇಳ್ತಾರೆ.
ಹಾಂ ಸರ್.
ಅಲ್ಲಿ ವೀರಭದ್ರೇಶ್ವರ ಐತಲ್ಲ, ಆ ವೀರಭದ್ರೇಶ್ವರ ಆಪೋಸಿಟ್ ಸುಬ್ರಹ್ಮಣ್ಯ.
ಹಾಂ. ಸುವರ್ಣ ಸ್ವಾಮಿ.
ಸುಬ್ರಹ್ಮಣ್ಯಗೆ ಎಷ್ಟು ಮುಖ? 6 ಮುಖ. 3 ಮುಖ ಮುಂಭಾಗದಲ್ಲಿ ಇದೆ ನೋಡಿ, ಆ ಕಡೆ ಕಡೆ ಮಧ್ಯದಲ್ಲಿ, ಹಿಂಭಾಗದಲ್ಲಿ 3 ಮುಖ.
ಹ್ಞೂ. ಆ ಕಡೆ ಈ ಕಡೆ ಎರಡು. ಹ್ಞೂ ಹ್ಞೂ.
ಸುಬ್ರಹ್ಮಣ್ಯಗೆ 6 ಮುಖ ಅಂತೀವಿ ನೋಡಿ. ಇಲ್ಲಿ ಬಂದು ಲಾಸ್ಟ್ ಮಹಿಷಾಸುರ ಮರ್ದಿನಿ.
ಚಾಮುಂಡೇಶ್ವರಿ.
ನೋಡಿ, 3 ನಂದಿಗಳು ಡಿಫ್ರೆಂಟ್ ನಿಮ್ಗೆ ಇಲ್ಲೇ ಕಾಣ್ತವೆ. ಇಲ್ಲಿ ಹೆಂಗಿದೆ ನೋಡಿ, 3 ಒಳಗಡೆ ಇದೆ, ಎರಡು ಹೊರಗಡೆ ಇದೆ.
ಹಾಂ
ಎಂಟ್ರೆನ್ಸ್ ಅಲ್ಲಿ 2 ಬಾಗಿಲು ಎಂಟ್ರೆನ್ಸ್.
ಹಾಂ ಹಾಂ
ಫಸ್ಟ್ ಚತುರ್ಕೂಟ, ಆಮೇಲೆ ಪಂಚಕೂಟ. 1237-38ರಲ್ಲಿ ಲೋಪ ಮಾಡಿದ್ದು ನೋಡಿ. ಇಲ್ಲಿ ಕಂಬ ಚೇಂಜ್ ಆಯ್ತು ನೋಡಿ.
ಹಾಂ
ಕಂಬ ಚೇಂಜ್ ಆದಾಗ ಈ ಕಡೆಗೆ ಸಪ್ರೇಟ್ ಇನ್ನೊಂದು ಗುಡಿ ಮಾಡಿದ್ದು, ಅದಕ್ಕೆ ಪಂಚಕೂಟ. ಏಕಕೂಟ, ದ್ವಿಕೂಟ, ತ್ರಿಕೂಟ, ಚತುರ್ಕೂಟ, ಪಂಚಕೂಟ. ಲಾಸ್ಟ್ ಪಂಚಕೂಟನ ಲಾಸ್ಟ್.
ಹಾಂ
ಯಾಕೆ ಇದು ಒಂದು ಅವತ್ತಿನ ಕಾಲದಲ್ಲಿ ದೇವಸ್ಥಾನನು ಬೆಳ್ಕೊಂಡು ಹೋಗ್ಲಿ ಅಂತ ಅಂದ್ರೆ, ಇವತ್ತು ನಾವು ಒಂದು ಮನೆ ಮಾಡ್ತೀವಿ. ಮನೆ ಮಾಡಬೇಕಾದ್ರೆ ಏನು ಮಾಡ್ತೀವಿ? ಆಯ ಮಾಡ್ತೀವಿ. ಆಯ ಮಾಡಿದಾಗ ಏನು ಮಾಡ್ತೀವಿ? ಈಶಾನ್ಯ ದಿಕ್ಕಿಗೆ 2 ಇಂಚು 3 ಇಂಚು ಆಯ ತಗೋತೀವಿ.
ಹಾಂ
ಅವತ್ತಿನ ಕಾಲದಲ್ಲಿ ಇಂಜಿನಿಯರ್ ಸ್ಕೆಚ್ಚು ದೇವಸ್ಥಾನನು ಬೆಳ್ಕೊಂಡು ಹೋಗ್ಲಿ ಅಂತ ಅಂದ್ಬಿಟ್ಟಿದ್ದೀವಿ. ಚತುರ್ಕೂಟ ಇದ್ದ ಪಂಚಕೂಟ ಮಾಡಿದ್ರು. ಅದಕ್ಕೆ ಪಂಚಲಿಂಗೇಶ್ವರ ಗೋವಿಂದನಹಳ್ಳಿ ಅಂತ ಒಂದು ಹೆಸರು ಬಂತು ನೋಡಿ. ಸೂರ್ಯ ಉದಯ ಆಗ್ಬೇಕಾದ್ರೆ ಪ್ರತಿಯೊಂದು ಲಿಂಗದ ಮೇಲೂ ದರ್ಶನ ಆಗ್ತದೆ. ಈ ತಿಂಗಳಲ್ಲಿ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಒಂದಪ್ಪ, ಈ 9ನೇ ತಿಂಗಳಲ್ಲಿ ಒಂದಪ್ಪ, ಆಗಸ್ಟ್, ಸೆಪ್ಟೆಂಬರ್.
ಹಾಂ
ಈ ಗೂಡಿದೆಯಲ್ಲ, ಆ ಗೂಡಿಂದ ಸೂರ್ಯ ಉದಯ ಆಯ್ತದೆ ನೋಡಿ ಪ್ರತಿಯೊಂದು.
ಹಾಂ ಹಾಂ. ಇಲ್ಲಿಗೆ ಬೆಳಕು ಬರುತ್ತಾ ಅಲ್ಲಿಗೆ ಹೊರಗಡೆ?
ಇಲ್ಲಿ ನಾವು ಮೊಬೈಲಲ್ಲಿ ಫೋಟೋ ತೆಗೆದಿದ್ದೀವಿ ನೋಡಿ, ತೋರಿಸ್ತೀನಿ ನಿಮಗೆ. ಕಾಣ್ತದಲ್ಲ?
ಇದು ತಿಂಗಳು ಹೇಳುತ್ತಾ ಇದರಲ್ಲಿ?
ಹಾಂ, ಈಗ 15ರಲ್ಲೇ ಸ್ಟಾರ್ಟ್ ಆಗಿದೆ ಇದು.
ಹಾಂ ಹಾಂ ಹಾಂ
ಕಾಣ್ತದಲ್ಲ, ಸೂರ್ಯ ಉದಯ ಆಯ್ತದ. ಇದು ಈ ತಿಂಗಳದು, ಈಗ ರೀಸೆಂಟಾಗಿ ತೆಗೆದಿರೋದು ನಾನು 15ರಲ್ಲಿ.
ಹಾಂ ಹಾಂ.
ಇದು 9ನೇ ತಿಂಗಳದು. ಇದು ವೈಟ್ ಆದಾಗ ಬಿದ್ದಿರೋದು ನೋಡಿ ಶಿವಲಿಂಗ. ಪ್ರತಿಯೊಂದು ನೋಡಿ. ಇದು ತತ್ಪುರುಷೇಶ್ವರ 4ನೇದು
ಹ್ಞೂ ಹ್ಞೂ.
ನೋಡಿ. ಅಘೋರೇಶ್ವರ 3ನೇದು, ಸೂರ್ಯ ಕೆಂಪಾದಾಗ ಈ ತಿಂಗಳಲ್ಲಿ ತೆಗೆದಿರೋದು. ಇದು ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ನೋಡಿ.
ಕಾಣ್ತದಲ್ಲ?
ಸ್ವಲ್ಪ ಕೆಂಪಾಗಿದೆ.
ಸೂರ್ಯ ಕೆಂಪಾದಾಗ ಮೂಡ್ತಿದ್ದಾಗ ತೆಗೆದಿರೋದು. ಮೊದಲನೇ ವಿಘ್ನೇಶ್ವರ ಇದು. ಅಘೋರೇಶ್ವರ ಮೂರನೇ. ಡೋರ್ ಎಷ್ಟು ಓಪನ್ ಮಾಡ್ತೀವೋ ಅಷ್ಟು ಬೀಳ್ತದೆ ನೋಡಿ. ಇಲ್ಲಿ ಸರ್ಪ ಇದೆಯಲ್ಲ, ಸರ್ಪದ ಇದು.
ಹಾಂ ಹಾಂ ಸುಬ್ರಹ್ಮಣ್ಯ.
ಹ್ಞೂ, ಸುಬ್ರಹ್ಮಣ್ಯ. ಪೂರ್ವೋಭಿಮಾನವಾಗಿರೋದು, ಪಂಚಪೀಠವಾಗಿರೋದು ನಮ್ಮ ಇತಿಹಾಸಕ್ಕೆ ಮೊದಲ ಸ್ಥಾನ ಅಂದರೆ ಇದೆ.
ಇದ್ರ ಬಗ್ಗೆ ಏನೇನೋ ಮಾಹಿತಿ ಇದೆಯಾ?
ಇನ್ನೇನು ಮಾಹಿತಿ ನೋಡಪ್ಪ, ಹಿಂದೆ ಎಲ್ಲ ಮಾಹಿತಿ ಇಷ್ಟೇ ನೋಡಿ. ಇಲ್ಲಿ ನವಗ್ರಹ ಮಂಟಪ ಅಂತೀವಲ್ಲ, ನವಪುಷ್ಪಗಳು. ಈಗ ನವಗ್ರಹ ಪೂಜೆಗೆ 9 ಥರ ಹೂಗಳು ಅಂತೀವಲ್ಲ, ಹಾಂ ನೋಡಿ ಇಲ್ಲಿ.
ಹಾಂ ಹಾಂ
ಅದಕ್ಕೆ ನವಪುಷ್ಪಗಳು ಅಂತೀವಿ ಇಲ್ಲಿ. ನೋಡಿ, ಒಂದೇ ಥರ ಇದೆಯಾ, ಡಿಫ್ರೆಂಟ್ ಇದೆಯಾ ಹೂಗಳು?
ಡಿಫ್ರೆಂಟ್ ಇದೆ.
ಹಾಂ, 9 ಗ್ರಹಗಳಿಗೆ 9 ಪುಷ್ಪಗಳು ಅಂತೀವಲ್ಲ, ಅದು 9 ಗ್ರಹಗಳು ಅಂದ್ರೆ ನವರಂಗ ಮಂಟಪ.
ಹಾಂ ಹಾಂ
ನವಗ್ರಹ ಅಂದ್ರೆ ಇದೆ. 1 2 3 4, 1 ಸ್ಟೆಪ್ಪು, ಎರಡನೇ ಸ್ಟೆಪ್ಪು 8, ಆ ಮೇಲ್ಗಡೆ ಫ್ಲವರ್ ಸೇರಿ 9. ನವಗ್ರಹ ಅಂದ್ರೆ 9 ಅಲ್ವಾ? 9 ಗ್ರಹ. ನೋಡಿ ಇಲ್ಲಿ ನಿಂತ್ಕೊಂಡು ನೋಡಿ, ಕೆರೆ ಪ್ರಶಾಂತವಾಗಿ ಕಾಣ್ತದೆ ನೋಡಿ.
ಈ ನಂದಿನೂ ಡಿಫ್ರೆಂಟ್ ಐತೆ ಇದು.
ಎಲ್ಲ ಅದಕ್ಕೆ ನಾನು ಹೇಳಿಲ್ವಾ, ಬೆರಳುಗಳು ಯಾವ ಥರ ಪಂಚಮುಷ್ಟಿ ಅಂತ ಅಂದರೆ 5 ಬೆರಳುಗಳು, 5 ಬೆರಳುಗಳು ಯಾವ ಥರ ಡಿಫ್ರೆಂಟ್ ಇದೆ ಅದೇ ಥರ.
ಸರಿ.
ಬನ್ನಿ ಹಂಗೆ. ಇಲ್ಲ ನೀವೆಲ್ಲ ದಶಾವತಾರ, ನೀವೆಲ್ಲ ಎಲ್ಲ ದಶಾವತಾರ ನೋಡಿ, 10 ದಶಾವತಾರಗಳು ಇಲ್ಲಿ.
ಹಾಂ, ಒಳಗಡೆ ಶಿವನ ದೇವಸ್ಥಾನ, ಹೊರಗಡೆ ವಿಷ್ಣು.
ಹಾಂ, ಹೊರಗಡೆ ಮತ್ಸ್ಯ, ಕೂರ್ಮ, ವರಹಿ, ನರಸಿಂಹ, ವಾಮನ, ಪರಶುರಾಮ, ರಾಮ, ಬಲರಾಮ, ಬೌದ್ಧ, ಕಲ್ಕಿ.
ಹಾಂ, ವರಹ.
ಕಲ್ಕಿ ಅವತ್ತನೇ ಸೃಷ್ಟಿ ಮಾಡಿ ಇದು ಮಾಡಿದ್ದಾರೆ. ಇನ್ನು ಮುಂದೆ ಏನಾಗ್ಬೋದು ಗೊತ್ತಿಲ್ಲ ನನಗೆ.
ಸರ್, ನಿಮ್ಗೆ ತುಂಬ ಉಪಕಾರ ಆಯಿತು.
Thank you, thank you, thank you.
Thank you.